Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ಮಂಗಳವಾರ ಮಾರ್ನಿಂಗಿಂದ ನಿಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಪಾತ್ರೆ ತಿಕ್ಕಿರಲಿಲ್ಲ, ಬೆಳಿಗ್ಗೆ ಎದ್ದು ತಿಕ್ತಾಯಿದ್ದೀನಿ. ಸೊ ಇವತ್ತು ನನ್ನ ಮಗನಿಗೆ ಏನೂ ಬಾಕ್ಸ್ ಹಾಕೋಂಗಿಲ್ಲ. ಅವ್ರ ಸ್ಕೂಲಲ್ಲಿ ಮಿನಿ ಟ್ರಿಪ್ ಇಟ್ಟಿದ್ದಾರೆ, picnic one day. So tiffin ಎಲ್ಲ ಅಲ್ಲೇ ಕೊಡ್ತಾರೆ ಅಂತ ಹಾಕಿದ್ದಾರೆ ಮೆಸೇಜು. ಸೊ ಹಂಗಾಗಿ ಏನೂ ಬಾಕ್ಸಿಂಗ್ ಮಾಡ್ತಾಯಿಲ್ಲ. ಜಸ್ಟು ಲೈಟಾಗಿ ಸ್ನ್ಯಾಕ್ಸ್ ಕಳಿಸು ಅಂದಿದ್ದಾರೆ. ಒಂದು ಆ್ಯಪಲ್ ಕಟ್ ಮಾಡಿಬಿಟ್ಟು ಹಾಕಬೇಕು. ಪಾತ್ರೆ ಎಲ್ಲ ತಿಕ್ಕಿ ಆಯಿತು, ಕ್ಲೀನ್ ಮಾಡಾಯಿತು ಮನೇನ. ನಮ್ಮದು ಶೂಗೆ ಬರೀ ಆ್ಯಪಲ್ ಕಟ್ ಮಾಡಿಬಿಟ್ಟು ಹಾಕಿ ಸ್ಕೂಲ್ಗೆ ಕಳಿಸಿ ಬರಬೇಕು. ಅವ್ನು ಬರೋದು ಇವತ್ತು ಲೇಟಾಗಿ ಆಗುತ್ತೆ. ಮೇ ಬಿ 3 ಓ ಕ್ಲಾಕ್ ಅಂತ ಹಾಕಿದ್ದಾರೆ, 3:30 ಆಗ್ಬೋದು ಮನೆಗೆ ಬರೋ ಅಷ್ಟೊತ್ತಿಗೆ. ಪಿಕ್ನಿಕ್ ಹೋಗ್ತಾ ಇದ್ದಾರೆ, ಯಾವುದೋ ರಾಜಸ್ಥಾನಿ ದಾನಿ ಅಂತ ಅವನು ರೆಸಾರ್ಟ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನಂತೂ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದಾನೆ. ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ಕೂತಿದ್ದಾನೆ ಆಲ್ರೆಡಿ. ದಿನ ಎದ್ದೇಳಂದ್ರೂ ಎದ್ದೇಳ್ತಾ ಇರಲಿಲ್ಲ. ತುಂಬಾ ಚೆನ್ನಾಗಿದೆ, ರೆಡಿಯಾಗಿ ಹೋಗ್ತಾ ಇದ್ದಾನೆ ಸ್ಕೂಲ್ಗೆ. ಮಾಮೂಲಿ ಬಸ್ಗೆ ಕಳಿಸ್ಬೇಕು, ಮತ್ತು ವಾಪಸ್ ಬಸ್ಗೆ ರಿಟರ್ನ್ ಕಳಿಸ್ತಾರೆ. ಅಲ್ಲಿಂದ ಸ್ಕೂಲಿಂದ ವ್ಯಾನಲ್ಲಿ ಹೋಗ್ತಾರಂತೆ. 8 ಓ ಕ್ಲಾಕ್ ಆಗಿದೆ, ಬಸ್ ಸ್ಟಾಪಿಗೆ ಬಂದು ನಿಂತಿದ್ದೀವಿ. ಇನ್ನೂ ಬಸ್ ಬಂದಿಲ್ಲ. ನಮ್ಮ ದಿಶು ಡ್ಯಾನ್ಸ್ ಅಂತ ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ದಿಶುನ ಕಳಿಸ್ಬಿಟ್ಟು ಬಂದು ರಾಗಿ ಗಂಜಿ ಮಾಡಿದ್ದೆ, ಯಾಕೋ ಹೊಟ್ಟೆ ಸರಿ ಇರಲಿಲ್ಲ. ರಾಗಿ ಗಂಜಿ ಮತ್ತು ಸ್ವಲ್ಪ ಗಟ್ಟಿ ಮಜ್ಜಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸ್ಕೂಲ್ ಕಳಿಸ್ದಾಗಿಂದ ನಮ್ಮ ಚಿಂಟುನ ಕರ್ಕೊಂಡು ಸ್ವಲ್ಪ ರೂಮ್ಸ್ ಕರ್ಟನ್ಸು ಮ್ಯಾಟ್ಸು ಎಲ್ಲ ತೊಳೆಯೋದಿತ್ತು, ಎಲ್ಲನೂ ಕ್ಲೀನ್ ಮಾಡಿದೆ. ಇವಾಗ 3 ಓ ಕ್ಲಾಕ್ ಆಗಿದೆ, ಅವನ್ನ ಪಿಕಪ್ ಮಾಡ್ಕೊಂಡು ಬಂದೆ. ಸ್ಕೂಲಲ್ಲಿ ಬಿಸ್ಕೆಟು ಜ್ಯೂಸು ಕೊಡಿಸಿದ್ರಂತೆ, ಅದನ್ನು ತಮ್ಮನಿಗೂ ಕೊಟ್ಟು ಅವನನ್ನು ತಿನ್ಕೊಂಡ. ಮನೇಲಿ ಪುಳಿಯೋಗರೆ ಗೊಜ್ಜು ಖಾಲಿಯಾಗಿತ್ತು, ಸ್ವಲ್ಪ ಮಾಡಿಡ್ತೀನಿ ನಾನು. ಒನ್ ಮಂತಿಗೆ ಬರೋ ಥರ ಯೂಸ್ ಆಗೋ ಥರ ಮಾಡಿಡ್ತೀನಿ. ನಾಳೆ ಅವ್ನ ಬಾಕ್ಸಿಗೂ ಪುಳಿಯೋಗರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಪುಳಿಯೋಗರೆ ಪೌಡ್ರನ್ನ ತಂದು ಮಾಡಿದರೆ ಅದು ಒನ್ ಮಂತ್ ಸೇವ್ ಆಗೋಲ್ಲ. ಈ ಥರ ಮಾಡಿ ನೋಡಿ, ಸ್ವಲ್ಪ ಹುಣಸೆ ಹುಳಿ ಎಲ್ಲನೂ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ 1 ಆರ್ 2 ಮಂತ್ ಇಟ್ಟರು ಏನೂ ಆಗೋಲ್ಲ, ತಿನ್ಬೋದು, ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೋಬೋದು. ಜಸ್ಟ್ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು 2 ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಇದಕ್ಕೆ ಪುಳಿಯೋಗರೆ MTR puliyogare ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ, 2 ಪೌಡ್ರು. ಆ್ಯಂಡ್ ಪುಳಿಯೋಗರೆ ಗೊಜ್ಜು ಮಾಡೋ ವಿಧಾನ ಹೇಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಸಾಸಿವೆನ ಹಾಕಿ ಅದು ಸ್ವಲ್ಪ ಚಟಪಟ ಸಿಡಿದ ಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕಿ ಆ್ಯಂಡ್ ಕಡಲೆಬೇಳೆನೂ ಹಾಕಿ ಒಂದು ಚಿಟಿಕೆ ಕೈಯಿಂದ ಎಷ್ಟಾಗುತ್ತೋ ಅಷ್ಟು. ಆಮೇಲೆ ಕಡಲೆ ಬೀಜ ಅಂದರೆ ಶೇಂಗಾನ ಹಾಕಿ. ನಾನು ಜಾಸ್ತಿ ಶೇಂಗಾ ಹಾಕೋದು, ನನ್ನ ಮಗನಿಗೆ ಶೇಂಗಾ ಅಂದರೆ ತುಂಬಾ ಇಷ್ಟ, ನನಗೂ ಇಷ್ಟ. ತುಂಬ ಊಟದಲ್ಲಿ ಚೆನ್ನಾಗಿರುತ್ತೆ ಅದು. ಶೇಂಗಾನ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಕೆಂಪಗೆ ಫ್ರೈ ಆಗಲಿ. ಫ್ರೈ ಆದಮೇಲೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ವಲ್ಲ ಅದನ್ನು ಜಜ್ಜಿಟ್ಟಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಈಗ. ಅದಾದಮೇಲೆ ಕರಿಬೇವು ಹಾಕಿ ಆ್ಯಂಡ್ ಒಂದು 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ.
ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆ ಒಂದೆರಡು ಖಾರದ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು ಖಾರ ಬೇಕು ಅಂದರೆ. ನಾನು ಸ್ವಲ್ಪ ಖಾರ ಕಮ್ಮಿನೇ ಮಾಡ್ತೀನಿ. ಮತ್ತು ಒಂದು ಈರುಳ್ಳಿ, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ, ಹುಣಸೆಹಣ್ಣು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಹಾಕಿ, ಎರಡು ಪುಳಿಯೋಗರೆ ಪ್ಯಾಕೆಟ್ನ ಯೂಸ್ ಮಾಡ್ತಾ ಇರೋದು. ಒಂದೇ ಯೂಸ್ ಮಾಡಿದರೆ ಸ್ವಲ್ಪ ಹುಣಸೆಹಣ್ಣು ಕಡಿಮೆನೇ ಹಾಕಿ. ಅದು ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಬೆಂದದ ಥರ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ನೀರು ಥರ ಹಾಕಿ ಗೊಜ್ಜು ಇನ್ನೂ ಫ್ರೈ ಆಗಿ ಬೇಯಬೇಕು.
ದಿನ ಕುಡಿಯೋದು ಮುಗ್ದಿಲ್ಲ.
ಮತ್ತೆ ಹುಣಸೆಹಣ್ಣು ನೀರನ್ನು ಹಾಕ್ತಾಯಿದ್ದೀನಿ. ಅದು ಫುಲ್ಲು ಥರ ಈ ಥರ ಕ್ರೀಮ್ ಥರ ಬಂದು ಚೆನ್ನಾಗಿ ಬೇಯಬೇಕು. ಅದಕ್ಕೆ ಬೆಲ್ಲ ಅಥವಾ ಸಕ್ಕರೆನ ಸ್ವಲ್ಪ ಹಾಕಬೇಕು, ಯಾಕಂದರೆ ಹುಣಸೆಹಣ್ಣು ಹಾಕಿರ್ತೀವಲ್ಲ, ಹುಳಿ ಹುಳಿ ಆಗುತ್ತೆ. ಈ ಥರ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ಆ ಬ್ಯಾಚುಲರ್ಸ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಥರ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಮರ್ಜೆನ್ಸಿ ಅಡುಗೆ ಮಾಡದೇ ಇರುವಾಗ ಜಸ್ಟ್ ಬಿಸಿ ಅನ್ನ ಮಾಡ್ಕೊಂಡು ಅದಕ್ಕೆ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ದಿನ ಕುಡಿಯೋದು ಮುಗ್ದಿಲ್ಲ.
ನಾನು ಅವಾಗವಾಗ ಮಾಡಿಟ್ಟಿರ್ತೀನಿ. ಎಮರ್ಜೆನ್ಸಿ ಅಡುಗೆ ಮಾಡಿಲ್ಲ ಅಂದರೆ ಜಸ್ಟ್ ಪುಳಿಯೋಗರೆ ಹಾಕ್ಕೊಂಡು ತಿನ್ಬೋದು. ನನ್ನ ಮಗನಿಗೂ ತುಂಬಾ ಇಷ್ಟ. ವೀಕ್ಲಿ ಒನ್ ಟೈಮ್ ಕಳಿಸ್ತಾ ಇರ್ತೀನಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. ಇದೇ ಥರ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.